ಅಣ್ಣ ನಮಸ್ಕಾರ.
ಹ್ಞೂ
ಎಷ್ಟು ದಿನಕ್ಕೆ ಒಂದು ಸಲ ಹಾಕ್ತಿದ್ದೀರಣ್ಣ ಔಷಧಿದು?
ಮೂರು ತಿಂಗಳಿಗೆ ಒಂದು ಸಲ, ನಾಲ್ಕು ತಿಂಗಳಿಗೆ ಒಂದು ಸಲ ಹಾಕ್ತೇವೆ ರೀ.
ಹಾಂ, ಎಷ್ಟು ಎಷ್ಟು ಸಲ? ಒಂದು ಎರಡು ಸಲ ಹಾಕಿದ್ದೀರಿ ಈಗ?
ಹಾಂ, ಎರಡು ಸಲ ಹಾಕೇವೆ ರೀ.
ಹೆಂಗೆ ಹೆಂಗಾಗೈತೆ ಅಣ್ಣ ತೋಟ ಈಗ ಹಾಕಿದ್ಮೇಲೆ?
ಏ ಅಡಿಕೆ ಚೆನ್ನಾಗೈತೆ ರೀ, ಕಪ್ಪಗೆ ಹಂಗೆ ನೋಡಂಗೆ ಐತಿ.
ಹ್ಞೂ, ಅಡಿಕೆಲ್ಲ ಬೇರೆ ತೋಟಕ್ಕೂ ಈ ತೋಟಕ್ಕೂ ಹೆಂಗೆ ಅನ್ಸುತ್ತಣ್ಣ ಅಡಿಕೆಗೆಲ್ಲ?
ಹಾಂ, ಈ ತೋಟನೇ ಚೇಂಜ್ ಆಗೈತೆ ರೀ.
ಹೌದ್ರಾ?
ಹಾಂ ಹಾಂ, ಔಷಧಿ ಚೆನ್ನಾಗೈತಿ.
ಒಟ್ಟು ಚೆನ್ನಾಗೈತೆ ಅಂತೀರ ಔಷಧಿ? ಹಾಂ, ಸರಿ ಅಣ್ಣ. ಯಾವ ಥರ ಹಾಕ್ತಿದ್ದೀರಣ್ಣ ಇದು?
ಒಂದೊಂದು ಬಗೀಟ ಒಂದೊಂದು ಲೀಟ್ರಿಂದ ಅರ್ಧ ಅರ್ಧ ಲೀಟ್ರಿಂದ ಒಂದೊಂದು ಹಾಕಾಕತ್ತೇವೆ ರೀ.
ಹ್ಞೂ, ಹಾಂ, ಆ ಥರ ಹಾಕ್ತಿದ್ದೀರಿ.
ಹಾಂ ಹಾಂ
ಗಿಡಕ್ಕೆ ಒಂದು ಲೀಟ್ರ್ ಒಟ್ಟು. ಹ್ಞೂ, ಸರಿ ಸರಿ, ಆಯ್ತಣ್ಣ. ಹ್ಞೂ, ನೋಡಿ ಸ್ನೇಹಿತರೆ, Mr.Gobbra ಕಂಪನಿಯ ಉತ್ಪನ್ನವನ್ನು ಬಳಸಿ ಆದಂತಹ ಬದಲಾವಣೆಗಳು ನೀವೇ ಕಣ್ಣಾರೆ ನೋಡ್ಬೋದು. ಗರಿಗಳ ಉದ್ದ ಆಗಲಿ, ಗೊನೆಗಳು ನಡೀತಿರೋ ಹಿಂಗಾರುಗಳಾಗಲಿ ಯಾವ ರೀತಿ ಇದೆ ಅಂತ ನೀವೇ ನೋಡಿ. ಹಾಗೆ ಆಮೇಲೆ ಇದರಲ್ಲಿ ಗರಿಗಳ ಸಂಖ್ಯೆ ನೋಡ್ಬೋದು ನೀವು ಯಾವ ರೀತಿ ಇದೆ ಅಂಥೇಳಿ. ಹಾಕ್ತಿದ್ದಾರೆ ನೋಡಿ ಇಲ್ಲಿ ಗೊಬ್ಬರ ಸಂಖ್ಯೆ, Mr.Gobbra ಕಂಪ್ನಿ ಉತ್ಪನ್ನವನ್ನು ಹಾಕ್ತಿದ್ದಾರೆ. ಸೊ ಗರಿಗಳ ಸಂಖ್ಯೆ ಆಗಲಿ, ಉದ್ದ ಆಗಲಿ ಹಚ್ಚ ಹಸಿರಿಂದ ಕೂಡ್ತಾ ಇದೆ ನೋಡಿ ತೋಟ. ಈ ಬಿಸಿಲಲ್ಲೂ ಕೂಡ ಯಾವುದೇ ರೀತಿ ಗರಿಗಳಲ್ಲಿ ಯಾವುದೇ ರೀತಿ ಬದಲಾವಣೆಗಳಾಗಿಲ್ಲ, ಪೂರ್ತಿಯಾದ ಹಸಿರಿಂದ ಕೂಡಿದೆ.
ಈ ಥರ ಗಿಡಕ್ಕೆ ಒಂದು ಒಂದು ಲೀಟ್ರ್ ಹಾಕ್ತಾ ಹೋಗ್ತಿದ್ದಾರೆ.
ಇದರಲ್ಲೇ ಅರ್ಥ ಮಾಡ್ಕೋಬೋದು ಉತ್ಪನ್ನದ ಯಾವ ರೀತಿ ಕ್ವಾಲಿಟಿ ಇದೆ, ಯಾವ.
ಹಾಂ, ಒಂದೊಂದು ಲೀಟ್ರ್ ಹಾಕಾಕತ್ತೇವೆ ರೀ ಒಂದೊಂದು ಗಿಡಕ್ಕೆ.
ಹ್ಞೂ
ಹಾಂ, ಗಿಡ ಹಂಗೆ ಹಂಗೆ ನೋಡಂಗದಾವು. ಒಂದು ಕಪ್ಪಿಲ್ಲ, ಒಂದು ಹಸಿರಿಲ್ಲ.
ಹ್ಞೂ
ಒಂದು ಎಲ್ಲೇ ಈಗ ಹರಿಗಳು ಬೀಳಾಕತ್ತಿದ್ದವು, ಅವು ಅಷ್ಟೇ ಕಪ್ಪು ಅದಾವೆ ನೋಡು.
ಹ್ಞೂ ಹ್ಞೂ ಉಳ್ದವೆಲ್ಲ ಚೆನ್ನಾಗಿ ಹಚ್ಚಿದಾವೆ ಚೆನ್ನಾಗಿ.
ಹಾಂ, ಎಲ್ಲ ಹಚ್ಚಗದಾವು.